ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Swaraj seven three five X T ಸೀರೀಸ್ನ tractor with trailer ಸೇರಿ ಮಾರಾಟಕ್ಕೆ ತಗೊಂಬಂದಿದ್ದೀನಿ ಸ್ನೇಹಿತರೆ. ಒಳ್ಳೆ ಒಂದು ಗುಡ್ ಕಂಡೀಷನ್ ಹೊಂದಿರತಕ್ಕಂತಹ ಗಾಡಿ ರೀಸನಬಲ್ ಬೆಲೆಗೆ ಮಾರಾಟಕ್ಕಿದೆ ಸ್ನೇಹಿತರೆ. ಈ ಬೆಲೆ ಕೇಳಿದ್ರೆ ಆಶ್ಚರ್ಯ ಆಗಬಹುದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎರಡು ನಿಮಿಷ ಇರುತ್ತೆ, ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಪೂರ್ತಿಯಾದ ಮಾಹಿತಿ ಅರ್ಥ ಆಗುತ್ತೆ. ಹಾಗೆ ಇನ್ನೂ ಹಲವಾರು ಇದೇ ರೀತಿ ಒಳ್ಳೊಳ್ಳೆ ಕಡಿಮೆ ಬೆಲೆ ಟ್ರ್ಯಾಕ್ಟರ್ಗಳ ಅವಶ್ಯಕತೆ ಇದ್ದರೆ ನಮ್ಮ Krushi Pragati YouTube channel ವಿಡಿಯೋಗಳು ಡೈಲಿ ನೋಡ್ತಾ ಇರಿ. ಡೈಲಿ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಹಾಗೆ ನಿಮ್ಮ ಹತ್ರನೂ ಮಾರಾಟಕ್ಕೆ ಏನಾದ್ರು ನಮ್ಮ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕೊಡ್ತಾ ಇದೆ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸ್ಬಿಡಿ ಡೈರೆಕ್ಟ್ ಆಗಿ, ಯಾರು ಕೂಡ ಒಂದು ಕಾಲ್ ಮಾಡಬೇಡಿ. ಫೋಟೋ ಕಳಿಸಿದ್ರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದ್ರೆ tractor ಬಗ್ಗೆ ಮಾಹಿತಿ ಬರೋಣ. ಈ ಒಂದು tractor ಬಂದು ಆಗ್ಲೇ ಹೇಳಿದಾಗೆ Swaraj seven three five X T ಗಾಡಿ, ಮಾಡಲ್ ಬಂದು ಎರಡ್ ಸಾವಿರದ ಹತ್ತೊಂಬತ್ತರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಹೊಂದಿರತಕ್ಕಂಥದ್ದು. ಆರು ವರ್ಷದ ಗಾಡಿ ಇದೆ. ಸಿಂಗಲ್ ಓನರು, ಫಸ್ಟ್ ಪೆಟ್ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಪೆಟ್ ಆಗ್ತಾರೆ ಸ್ನೇಹಿತರೆ. ಹತ್ತೊಂಬತ್ತರ ಮಾಡಲ್ ಅಂದ್ರೆ ಆರಾಮಾಗಿ ಲೋನ್ ಕೂಡ ಆಗುತ್ತೆ ಸ್ನೇಹಿತರೆ, ಮಾಡಿಸ್ಕೋಬೇಕಂದ್ರೆ ಲೋನ್ ಕೂಡ ಆಗುತ್ತೆ. ಬೇಕಂದ್ರೆ ವಿಚಾರಿಸ್ಬಿಟ್ಟು ತಗೋಬಹುದು. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಯಾವುದೇ ತರದ ಲೋನ್ ಕೂಡ ಇಲ್ಲ ಈ ಸದ್ಯಕ್ಕೆ. ಗಾಡಿ ಬಂದು ಐವತ್ತು ಎಚ್ ಪಿ ಗಾಡಿ ಸ್ನೇಹಿತರೆ, ಫಿಫ್ಟಿ ಸಾರಿ ನಲ್ವತ್ತು ಎಚ್ ಪಿ ಗಾಡಿ ಸ್ನೇಹಿತರೆ, forty H P horse power ಹೊಂದಿರತಕ್ಕಂಥದ್ದು. ಐವತ್ತು ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಇದೆ ಸ್ನೇಹಿತರೆ, ಅರ್ಧ ಪರ್ಸೆಂಟ್ವರೆಗೂ ಟೈರ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾರ್ಮಲ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಹೊಂದಿರತಕ್ಕಂಥ ಈ ಒಂದು ಗಾಡಿ ಸ್ನೇಹಿತರೆ. ಗಾಡಿ ಬಂದು ಒಂಬೈನೂರ ತೊಂಬತ್ತಾರು tractor ಇದೆ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಕಮ್ಮಿ ಅಂತಾನೆ ಹೇಳ್ಬೋದು. ಒಂಬೈನೂರ ತೊಂಬತ್ತಾರು ಅಂದ್ರೆ ಆರು ವರ್ಷದಲ್ಲಿ ತುಂಬಾ ಕಡಿಮೆ ರನ್ನಿಂಗ್ ಆಗಿರ್ತಕ್ಕಂಥ ಒಂದು tractor. ಇನ್ನು ಗಾಡಿ ಜೊತೆಗೆ ಒಂದು ಇಂಜಿನ್ ಮತ್ತು ಟ್ರೇಲರ್ ಸೇರಿ ಗಾಡಿನ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಗಾಡಿ ಮತ್ತೆ ಟ್ರೇಲರ್ ಎರಡು ಸಾವಿರ ಸೇಮ್ ಮಾಡಲ್ ಅಂತಾನೆ ಹೇಳ್ಬೋದು, ಹತ್ತೊಂಬತ್ತರ ಮಾಡಲ್. ಇನ್ನು ಈ ಒಂದು tractor ನ ಲೊಕೇಶನ್ ಅಂದ್ರೆ ಊರು ಬಂದು ಸ್ನೇಹಿತರೆ ಹಾಸನ ಜಿಲ್ಲೆ, ಹಾಸನ ಜಿಲ್ಲೆ ಕಂದ್ಲಿ ಅನ್ನೋ ಒಂದು ಊರಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಪೋಸ್ಟ್ ಬಂದು ಕಟ್ಟಿಹಾಳ ಅನ್ನೋ ಒಂದು ಪೋಸ್ಟ್ ಅಲ್ಲಿ ಈ ಒಂದು tractor ಮಾರಾಟಕ್ಕೆ ಇರತಕ್ಕಂಥದ್ದು. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಆರು ಲಕ್ಷ ಹೇಳಿದ್ದಾರೆ, ಬಟ್ ಐದು ಲಕ್ಷ ಐವತ್ತು ಸಾವಿರಕ್ಕೆ ಬಂದ್ರೆ ಫೈನಲ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ನೋಡಿ. ಐದು ಐವತ್ತಕ್ಕೆ ಗಾಡಿ ಮಾರಾಟಕ್ಕಿದೆ ನೋಡ್ರಿ. ಇನ್ನು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಫೈನಲ್ ಕೂಡ ಆಗ್ಬೋದು, ನೀವು ಮಾತಾಡ್ಕೊಂಡಂಗೆ ಇರುತ್ತೆ, ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಓನರ್ ನಂಬರ್ ಕೊಡ್ತೇನೆ ನೋಡಿ. ಲಾಸ್ಟ್ ಐವತ್ನಾಲ್ಕು ನಂಬರ್ ಇದೆ, ಆ ಒಂದು ನಂಬರ್ಗೆ ಕಾಲ್ ಮಾಡಿ ಓನರ್ ನಾವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಬೇಕಂದ್ರೆ ತಿಳ್ಕೊಳ್ಳಿ. ಲೊಕೇಶನ್ಗೆ ಹೋಗಿ ಗಾಡಿ ಚೆಕ್ ಮಾಡ್ಕೊಂಡು, ಗೊತ್ತಿರೋರ್ನ ಬೇಕಾದ್ರೆ ಕರ್ಕೊಂಡು ಹೋಗಿ ಚೆಕ್ ಮಾಡ್ಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಟ್ರಾಲಿಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.